ಹಾಯ್ ಸ್ನೇಹಿತರೆ, ನಮಸ್ಕಾರ. ಪದಗಳ ಅರ್ಥ ಅಥವಾ ಸಮಾನಾರ್ಥಕ ಪದಗಳನ್ನು ನೋಡೋಣ ಬನ್ನಿ ಇವತ್ತು. ಮೊದಲನೆಯ ಪದ ಅಂತಃಕರಣ ಎಂದರೆ ಮನಸ್ಸು, ದಯೆ ಎಂದರ್ಥ. ಅಂತಃಕರಣ ಎಂದರೆ ಮನಸ್ಸು, ದಯೆ. ಎರಡನೆಯ ಪದ ಅಂತಃಕಲಹ ಎಂದರೆ ಒಳಜಗಳ. ಅಂತಃಕಲಹ ಎಂದರೆ ಒಳಜಗಳ. ಮೂರನೆಯದು ಅಜಾತ ಎಂದರೆ ಹುಟ್ಟಿಲ್ಲದವ, ಶಿವ ಎಂದರ್ಥ. ಅದಾವ ಎಂದರೆ ಶೂರ. ಅದಾವ ಎಂದರೆ ಶೂರ. ಐದನೇ ಪದ ಆದಿ ಎಂದರೆ ಮುಳುಗಿಸು, ತೋಯಿಸು. ಸಾರಿ ಸ್ನೇಹಿತರೆ, ಅದ್ದಿ ಎಂದರೆ ಮುಳುಗಿಸು, ತೋಯಿಸು ಎಂದರ್ಥ. ಅದ್ರಿ ಎಂದರೆ ಬೆಟ್ಟ, ಸಹ್ಯಾದ್ರಿ ಹಾಗಂತ ಅಂದ್ರೆ ಅದ್ರಿ ಎಂದರೆ ಬೆಟ್ಟ. ಅಧಿಪತಿ ಎಂದರೆ ಒಡೆಯ, ನಾಯಕ. ಏಳನೇ ಪದ ಅಧಿಪತಿ ಎಂದರೆ ಒಡೆಯ, ನಾಯಕ. ಎಂಟನೆಯ ಪದ ಅನುಗ್ರಹ. ಅನುಗ್ರಹ ಎಂದರೆ ಕೃಪೆ, ದಯೆ. ಒಂಬತ್ತನೆಯ ಪದ ಅನುಜ. ಅನುಜ ಎಂದರೆ ತಮ್ಮ. 10ನೆಯ ಪದ ಅನುಮತ ಅಂದರೆ ಸಮ್ಮತ ಎಂದರ್ಥ. ಸಮಾನವಾದ ಪದವಾಗಿದೆ ಸ್ನೇಹಿತರೆ. 11ನೆಯ ಪದ ಹಬ್ಬೆ. ಹಬ್ಬೆ ಎಂದರೆ ತಾಯಿ, ಅಂಬೆ ಎಂದರ್ಥ. 12ನೇ ಪದ ಅಭಿಮಾನ. ಅಭಿಮಾನ ಎಂದರೆ ಹೆಮ್ಮೆ. 13ನೆಯ ಪದ ಅಮರ. ಅಮರ ಎಂದರೆ ದೇವರು, ಶಾಶ್ವತವಾಗು ಎಂದರ್ಥ. ಅಮಲಕ, 14ನೇ ವರ್ಡ್ ಅಮಲಕ ಎಂದರೆ ನೆಲ್ಲಿಕಾಯಿ. 15ನೇ ಪದ ಹರಳು. ಹರಳು ಎಂದರೆ ವಿಕಾಸವಾಗು ಎಂದರ್ಥ. 16ನೇ ಪದ ಅರ್ಣವ. ಅರ್ಣವ ಎಂದರೆ ಸಮುದ್ರ, ಸಾಗರ. 17ನೆಯ ಪದ ಹಲಗು. ಹಲಗು ಎಂದರೆ ಖಡ್ಗ, ಕತ್ತಿ ಎಂದರ್ಥ. 18ನೆಯ ವರ್ಡ್ ಆಶನ. ಆಶನ ಎಂದರೆ ಅನ್ನ, ಆಹಾರ. 19ನೇ ವರ್ಡ್ ಅಶ್ರುಜಲ. ಅಶ್ರುಜಲ ಎಂದರೆ ಕಣ್ಣೀರು. ಅಶ್ರುಜಲ ಎಂದರೆ ಕಣ್ಣೀರು. 20ನೇ ಪದ ಹಸು. ಹಸು ಎಂದರೆ ಪ್ರಾಣ. 21ನೇ ಪದ ಅಹಿತ. ಅಹಿತ ಎಂದರೆ ಕೆಟ್ಟದು ಎಂದರ್ಥ. ಕೊನೆಯ ಪದ ಸ್ನೇಹಿತರೆ ಆದ್ಯ. ಆದ್ಯ ಎಂದರೆ ಮೊದಲು. ಆದ್ಯ ಎಂದರೆ ಮೊದಲು. Thank you ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಕೆಲವೊಂದು ಪದಗಳನ್ನು ತೆಗೆದುಕೊಂಡು ಬರ್ತೀನಿ. ಧನ್ಯವಾದಗಳು.